ಇವತ್ತು ನಮ್ಮೂರಲ್ಲಿ 4 ಗಂಟೆ ರಾತ್ರಿಯಿಂದಲೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡಿ. ಸಿಕ್ಕಾಪಟ್ಟೆ ಮಳೆ, 6 ಗಂಟೆ ಆದರೂ ಮಳೆ ಬಿಟ್ಟಿಲ್ಲ. ಹಾಲು ಕರ್ದು ಹಾಲು ಹಾಕೋದು ಹೆಂಗಪ್ಪ ಅನ್ಸ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಮಳೆ ಹುಯ್ತಾದೆ. 4 ಗಂಟೆ ಸ್ಟಾರ್ಟ್ ಆಗಿರೋದು, 6 ಗಂಟೆ ಆದರೂ ಇನ್ನೂ ಬಿಟ್ಟಿಲ್ಲ. ನಾವು ಹಾಲು ಹಾಕೋಕ್ಕೆ 1 ಕಿಲೋಮೀಟ್ರ್ ದೂರ ಹೋಗಬೇಕು. ಮಳೆ ಬೇರೆ ಹಿಂಗೆ ಹುಯ್ತೈತೆ. ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಬಿಟ್ರೆ ಸಾಕಾಗಿತ್ತು. ಪಾಪ ಹಾಲು ಹಾಕೋಕ್ಕೆ ಒಂದು ಕಿಲೋಮೀಟ್ರ್ ದೂರ ಹೋಗ್ಬೇಕು ಎಲ್ಲ. ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಟರೆ ಎಲ್ಲ ಹಾಲು ಹಾಕ್ಬಿಟ್ಟು ಬಂದ್ಬಿಡ್ತಾರೆ. ಬೆಳಗ್ಗೆನೆ ಮಳೆ ಹುಯ್ಯೋದು ಚಂದನೇ, ಚೆನ್ನಾಗೈತೆ ವಾತಾವರಣ ಎಲ್ಲ.